ಸ್ನೇಹಿತರೆ, ಟೋಟಲ್ ಆಗಿ ಏಯ್ಟಿ ಫೈವ್ ತೌಸಂಡ್ ಆಯಿತು. ಬಿಲ್ ನೋಡಿ ಇಲ್ಲಿದೆ, ಏಯ್ಟಿ ಫೈವ್ ತೌಸಂಡ್.
ಸೊ ನಮಸ್ಕಾರ ಸ್ನೇಹಿತರೆ, welcome back. ನಾವಿವತ್ತು ಬಂದಿರೋದು insta three sixty unboxing ಮಾಡೋಕ್ಕೆ ಅಂತ. ಸೊ ನಮ್ಮಣ್ಣ ಹೊಸ ಗ್ಯಾಜೆಟ್ ತೊಗೊಂಡಿದ್ದಾರೆ ವೀಡಿಯೋಸ್ ಮಾಡೋಕ್ಕೆ ಅಂತ. ಹೋದ ವಾರ ಇನ್ನು ಮಾತಾಡಿದ್ವಿ ಅದ್ರ ಬಗ್ಗೆ, ನೆಕ್ಸ್ಟ್ ಏನು ವೀಡಿಯೋ ಬರುತ್ತೆ ಹಂಗೆ ಹಿಂಗೆ ಅಂತ. ಸೊ ನಮ್ಮಣ್ಣ ಫಸ್ಟು ಹೊಸ ಗ್ಯಾಜೆಟ್ ತೊಗೊಂಬಿಟ್ಟು ಅದ್ರ ಅನ್ಬಾಕ್ಸಿಂದನೇ ಹೊಸ ಥರ ವೀಡಿಯೋ ಸ್ಟಾರ್ಟ್ ಮಾಡೋ ಅಂತ ಮಾಡಿದ್ದಾರೆ. ಸೊ ಬನ್ನಿ ಅದ್ರ ಅನ್ಬಾಕ್ಸಿಂಗ್ ನೋಡೋಣ. ಹಂಗೆ ಇಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ, ನಮ್ಮ ಅಣ್ಣನೇ ಮಾತಾಡ್ತಾರೆ.
ಸೊ ಇದ್ರ ಬಗ್ಗೆ ಅಲ್ಲೇ ನೀನು ಹೇಳಿದ್ಯಾ ಅಂತ ಅನ್ಕೊತೀನಿ. ಸೊ ಪಟಾಫಟ್ ಅಂತ ಅನ್ಬಾಕ್ಸ್ ಮಾಡ್ಬಿಡೋಣ. ಫಸ್ಟು ಏನೇನು ತೊಗೊಂಡ್ರದು ಅಂತ ಹೇಳ್ಬಿಡ್ತೀನಿ. ಇದು ನಿಮಗೆ ಡಿ ಜೆ ಐ ಮೈಕ್ ಇದು.
ಓಕೆ,
ಸೊ then ಇದು insta three sixty moto kit ಅಂತ ಬರುತ್ತೆ, ಮೋಟರ್ ಸೈಕಲ್ ಕಿಟ್ ಅಂತ ಬರುತ್ತೆ ಇದು. ಸೊ ಮೋಟರ್ ಸೈಕಲ್ ಕಿಟ್ ಇದು ಮಾಮೂಲಿ ನಿಮಗೆ ಇನ್ಸ್ಟಾ ತ್ರೀ ಸಿಕ್ಸ್ಟಿಗೆ ಕ್ಯಾಪು, ಮತ್ತು ಏನಕ್ಕೆ ಅಂದರೆ ಅದು ಗಾರ್ಡ್ ಬೇಕೇ ಬೇಕು. ಇದು ಸಿಲಿಕಾನ್ ಗಾರ್ಡ್ ಬರುತ್ತೆ, ಲೆನ್ಸ್ ಕ್ಯಾಪ್ ಅಂತಾರೆ ಇದನ್ನು. ಮತ್ತು ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ನಿಮಗೆ ಇದನ್ನು ಯೂಸ್ ಮಾಡೋದಕ್ಕೆ ಇದಕ್ಕೊಂದು ಲಾಂಗ್ ಏನಂತಾರೆ ಟ್ರೈಪಾಡ್ ಅಂತ ಹೇಳ್ಬೋದು, ಇಲ್ಲಾಂದರೆ ಸೆಲ್ಫಿ ಸ್ಟಿಕ್ ಟೈಪಲ್ಲಿ ಬ್ರಾಡ್ ಬರುತ್ತೆ, ನಿನಗೆ ಚೆನ್ನಾಗಿ ವ್ಯೂ ಅಂದರೆ ಕ್ಯಾಪ್ಚರ್ ಆಗುತ್ತೆ.
ಓ ಜಾಸ್ತಿ ಮೇಲೆ ಕ್ಯಾಪ್ಚರ್
ಹೌದು, ಇದು ಅಷ್ಟೇ. ಇದು ಸಖತ್ತು ಅಂದರೆ ಮೀಟರ್ ಇದ್ರ ಮೇಲೆ ಇರುತ್ತೆ ಎಲ್ಲ, ಅದ್ರ ಬಗ್ಗೆ ಹೇಳ್ತೀನಿ ಎಷ್ಟು ದೊಡ್ಡದಿದೆ ಏನು ಎತ್ತ ಅಂತ. ಫಸ್ಟು ನಾನು ಅನ್ಬಾಕ್ಸ್ನ ಮೈಕಿಂದ ಮಾಡ್ತೀನಿ. ಏನಕ್ಕೆ ಅಂದರೆ ಇಲ್ಲಿ ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತಿದ್ದೀನಿ. ಫಸ್ಟ್ ಅದನ್ನು ಅನ್ಬಾಕ್ಸ್ ಮಾಡಿ ಏನೇನಿದೆ ಅಂತ ಹೇಳಿ, ಸೊ ಅದನ್ನೇ ನಾನು ಯೂಸ್ ಮಾಡಿಬಿಟ್ಟು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ, ಸರಿನಾ?
ಟ್ರಯಲ್ ನೋಡೋಣ.
ಬನ್ನಿ. ಓಪನ್ ಮಾಡಿದ ತಕ್ಷಣ ಅಲ್ಲೇ ಓಪನ್ ಮಾಡಿದ್ದೀನಿ, ಇಲ್ಲಿ ಓಪನ್ ಅಂತ ಇರುತ್ತೆ. ಈ ಥರ ಬಾಕ್ಸ್ ಓಪನ್ ಮಾಡಿದ್ರೆ ಖಾಲಿ, ಏನಪ್ಪ ಏನೂ ಇಲ್ಲ ಅಂತ ಅನ್ಕೋಬೇಡಿ, ಇದೆ. ಸೊ ಇದೊಂದು ಬಾಕ್ಸ್ ಇರುತ್ತೆ. Then ಇದರಲ್ಲಿ ನಿಮಗೆ ಮ್ಯಾನ್ಯುಯಲ್ ಗೈಡು ಮತ್ತು ಬುಕ್ಸ್ ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಎಲ್ಲ ಚೈನೀಸ್ ಭಾಷೆಯಲ್ಲಿರುತ್ತೆ, ನಮಗೇನು ಅರ್ಥ ಆಗಲ್ಲ, ಅದನ್ನು ಸೈಡ್ಗಿಡೋಣ. Then ಇಲ್ಲಿರೋವಂಥದ್ದೇನೆ ನಿಮಗೆ ಮೈಕ್. ಸೊ ಈ ಥರ ಕವರ್ ಇರುತ್ತೆ, ಅದು ಇದ್ರೊಳಗಿಟ್ಟರೆ ಇದೇ ನಿಮಗೆ ಡಿ ಜೆ ಐ ಮೈಕ್. ಕಾಣಿಸ್ತಿದ್ಯಾ? ಏನು ಸಖತ್ತಾಗಿದೆ ಅಲ್ಲ?
ಹಾ, ಸೂಪರ್,
ಸೊ ನಿಮ್ಗೆ ಹಿಂಗೆ ಓಪನ್ ಮಾಡಿದ್ರೇ ಕ್ಲಾಸಿ.
ನೈಸ್.
ಸೊ ನಿಮಗೆ ಇಲ್ಲಿ ಫೋರ್ ಡಾಟ್ ಕಾಣಿಸ್ತಿದೆಯಲ್ಲ, ಇದು ಬ್ಯಾಟ್ರಿದು. ಈ ಬಾಕ್ಸ್ ಏನು ಇದಕ್ಕೆ ಚಾರ್ಜ್ ಮಾಡಿಬಿಟ್ರೆ ನಾವು ಬಾಕ್ಸ್ ಇದಕ್ಕೆ, ಸೊ ನಾವು ಈ ಸಬ್ ಸಪ್ರೇಟಾಗಿ ಚಾರ್ಜ್ ಮಾಡೋ ಅಗತ್ಯ ಇಲ್ಲ. ನೀವಿವಾಗ ನೋಡಿ ತೋರಿಸ್ತೀನಿ, ಇದೊಂದು ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ ಮೈಕ್, ಇದೊಂದು ಎರಡು ಮೈಕ್ ಬಂದು ಎರಡು ಮೈಕ್ ಇರುತ್ತೆ, ತೋರಿಸ್ತಿದ್ದೀನಿ ಎರಡು ಮೈಕು. ಮತ್ತು ಇದನ್ನು ರಿಸೀವರ್ ಅಂತಾರೆ. ನಿಮಗೆ ಎಷ್ಟು ತೂಕನೇ ಇಲ್ಲಿ ವೆಯ್ಟ್ಲೆಸ್ ಇಲ್ಲ ಅಂತಂತ ಅಂದರೆ ತುಂಬ ವೆಯ್ಟ್ಲೆಸ್ಸೇ ಇಲ್ಲ ಇದು, ಅಷ್ಟು ಕಂಪ್ಯಾಕ್ಟಾಗಿ ಸಖತ್ತಾಗಿ ಮಾಡವ್ರೆ. Then ಅದಾದಮೇಲೆ ನಿಮ್ಗೆ ಏನು ಸಿಗುತ್ತೆ ಅಂತಂತಂದರೆ ತೋರಿಸ್ತೀನಿ ತಡೀರಿ. ಇವು ಮೂರಾದಮೇಲೆ ಇದರೊಳಗಡೆ ನಿಮಗೆ ಎರಡು ಪಿನ್ ಬಂದಿರುತ್ತೆ. ಇದೇನು ಅಂದರೆ ನೀವು ಮೊಬೈಲ್ಗೂ ಯೂಸ್ ಮಾಡ್ಬೋದು. ಇದು ಆ್ಯಪಲ್, then ಇದು ಸಿ ಚಾರ್ಜರ್ ಬರುತ್ತಲ್ಲ ಆ ಥರ. ನಿಮಗೆ ಇಲ್ಲಿಗೆ ಪ್ಲಗ್ ಮಾಡಿಕೊಂಡು ಇದು ಏನಿದೆ ಇದನ್ನು ತೆಗಿಬೇಕು. ಇದನ್ನು ತೋರಿಸ್ತೀನಿ ತಡೀರಿ.
ಸೊ ನೋಡ್ರಿ ಇಲ್ಲಿ ಇದು ನಿಧಾನಕ್ಕೆ ಹತ್ತ ಇತ್ತ ಆಡಿಸಿ ಆಡಿಸಿ ತೆಗಿಬೇಕು, ತುಂಬ ಟೈಟ್ ಇರುತ್ತೆ. ಸೊ ನೋಡಿ ಈ ಥರ ಹಿಂಗೆ ತೆಗಿಬೇಕಿದು. ನಾನು ಆಲೇ ಆಲ್ರೆಡಿ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೆ ಅದನ್ನು. ಸೊ ಇದು ಕ್ಲಿಪ್ ಒಂದು ಬರುತ್ತೆ ನಿಮಗೆ. ನಿಮ್ಗಿಂದು ಏನಿದೆ ಇದು ನಿಮ್ಮ ಹತ್ರ ಈಗ ಸ್ಯಾಮ್ಸಂಗ್ ಮೊಬೈಲ್ ಆದರೆ ಇದನ್ನು ಯೂಸ್ ಮಾಡಬೇಕು, ಆ್ಯಪಲ್ ಆದರೆ ಇಲ್ಲಿದೆ ನೋಡಿ ಆ್ಯಪಲ್ದು ಕಾಣಿಸ್ತಿದ್ಯಾ?
ಹ್ಞೂ
ಸೊ ಆ್ಯಪಲ್ದು ಇದನ್ನು ನಿಮಗೆ ಇಲ್ಲಿಗೆ ಈ ಥರ ಅಡ್ಜಸ್ಟ್ ಆಗುತ್ತೆ ಇಲ್ಲಿ. ಸೊ ನಿಮಗೆ ಮೊಬೈಲ್ಗೆ ಹಾಕೊಳೋದು ತೋರಿಸ್ಬಿಡ್ತೀನಿ ಬಿಡಿ ಅದನ್ನು. ಸೊ ಓಕೆ, ಈ ಥರ ಈಗ ನಿಮ್ಮ ಮೊಬೈಲ್ ಇದೆ ಅಂದ್ಕೊಳ್ರಿ, ಯಾವುದೋ ಒಂದು ಆ್ಯಪಲ್ಲು, ಆ್ಯಪಲ್ ಇಲ್ಲ ಇವಾಗ ನಮ್ಮದು ತಗಡು ಮೊಬೈಲೇ ಇದೆ.
ಓಕೆ.
ಸೊ ಇಲ್ಲಿಗೆ ಹಿಂಗೆ ಕನೆಕ್ಟ್ ಮಾಡ್ಕೊಂಬಿಡೋದು. ಸೊ ಇದನ್ನೇ ಯಾಕೆ ತೋರಿಸ್ಬಿಡ್ತೀನಿ ತಡೀರಿ. ಇದು ತುಂಬ ನಿಧಾನಕ್ಕೆ ತೆಗಿಬೇಕು, ತುಂಬ ಡೆಲಿಕೇಟು, ಅಂದರೆ ಟೈಟ್ ಇದೆ. ನನ್ನ ಹತ್ರ ಇರೋದು ಸ್ಯಾಮ್ಸಂಗ್ ಹಳೆ ಮೊಬೈಲು, ಅದಕ್ಕೆ ಹಾಕಿ ತೋರಿಸ್ತೀನಿ ನೋಡಿ ಇದನ್ನು. ಸೊ ನಿಮಗೆ ಈ ಥರ ನಿಧಾನಕ್ಕೆ, ತುಂಬ ನಿಧಾನಕ್ಕೆ ಡೆಲಿಕೇಟ್, ಒಳಗಡೆ ಎಲ್ಲ ನಿಮಗೆ ಅಲ್ಲಿ ಇದು ಬಂದಿರುತ್ತೆ. ಹ್ಞೂ ಸೊ ಈ ಥರ ಆಗಿದ ತಕ್ಷಣವೇ ನೋಡಿದು ಇಲ್ಲಿ ಏನೇನೋ ಸೆಟ್ಟಿಂಗ್ಸ್ ಬಂದುಬಿಟ್ಟಿದೆ ನೋಡಿ. ನಾನು ಆನ್ ಮಾಡೋಕ್ಕೆ ಹೋಗಿ ಆಫು ಮಾಡ್ಬೋದು ಇಲ್ಲಿ, ಪವರ್ ಆಫು ಪವರ್ ಆಫ್ ಮಾಡ್ಬಿಡೋಣ ಅದಷ್ಟು ಅದೇ ಸುಮ್ಮನೆ. ಸೊ ಈ ಥರ ಮೊಬೈಲ್ ತೊಗೊಂಡು ನೀವು ಇಲ್ಲಿಗೆ ನಿಮಗೆ ಆಗ್ತು ಅಂತಂದರೆ ಮುಗೀತು. ನಿಮಗಿಲ್ಲಿ ಮಾಮೂಲಿ ಬರುತ್ತಲ್ಲ ಸೆಲ್ಫಿ ಸ್ಟಿಕ್ಕು, ಸೊ ಅದನ್ನು ಯೂಸ್ ಮಾಡಿಕೊಂಡು ನೀವು ಬ್ಲಾಗ್ ಮಾಡ್ಕೋಬೋದು, ಅದು ಮೊಬೈಲ್ಗೂ ಯೂಸ್ ಮಾಡ್ಕೋಬೋದು, then ಗೋಪ್ರೋಗೂ ಯೂಸ್ ಮಾಡ್ಬೋದು.
ಹ್ಞೂ ಓ,
ಇವಾಗ ಗೋಪ್ರೋಗೆ ಯೂಸ್ ಮಾಡ್ಬಿಡೋಣ. ಸೊ ಇದ್ರೊಳಗಡೆ ಇನ್ನೇನಿಲ್ಲ, ಇಷ್ಟೇ. ಅದು ಬಿಟ್ಟರೆ ನಿಮ್ಗೆ ಏನು ಸಿಗುತ್ತೆ ಅಂತಂದರೆ ಇಲ್ಲೊಂದಿದೆ, ತೋರಿಸ್ತೀನಿ ತಡೀರಿ. ನಿಮ್ಗೆ ಒಳಗಡೆ ಇದನ್ನ ಇಟ್ಬಿಡೋಣ ಅದ್ರೊಳಗಡೆ ಫಸ್ಟು, ಅದು ಇಟ್ಬಿಟ್ರೇ ಆರಾಮ. ಇಲ್ಲ ನಾ ಕೆಳಗಡೆ ಬಿದ್ದೋಯ್ತು ಅಂದರೆ ಸುಮ್ಮನೆ ಪ್ರಾಬ್ಲಮ್ಮು. ನೀವು ತೊಗೊಂಡ್ರು ಅಷ್ಟೇ ಡಿ ಜೆ I mike ತುಂಬ ಹುಷಾರಾಗಿ ನೀವು ಅದನ್ನು ಕೇರ್ ಮಾಡಬೇಕು. ನೋಡಿ ಇಲ್ಲೊಂದಿದೆ, ಇದನ್ನು ಒಳಗಡೆ ಇಟ್ಬಿಡೋಣ. ಸೊ ಈ ಥರ ಇದು ಒಳಗಡೆ ಈ ಥರ ಒಳಗಡೆ ಇಟ್ಟರೆ ಮುಗೀತು ಅದ್ರದ್ದು ಕತೆ.
ನಾವೆಲ್ಲ ಬ್ಲೂಟೂತ್ ಚಾರ್ಜ್ ಮಾಡ್ತೀವಲ್ಲ ಆ ಥರ ಬ್ಲೂಟೂತ್ ಕೇಸ್.
ನೀಟಾಗಿ ಇಟ್ಬಿಟ್ರೆ ಮುಗೀತು. ಸೊ ಇದು ಅಷ್ಟೇ, ಇದು ಆಫ್ ಮಾಡಿದೆ, ಇದನ್ನು ಇದನ್ನು ಹಿಂಗೆ ಇಟ್ಬಿಟ್ರೆ ಮುಗೀತು. ಸಾರಿ ಉಲ್ಟಾ. ಹಾಂ, ಸೊ ಇದು ಇಲ್ಲಿ ಇಲ್ಲೋಗುತ್ತೆ. ಸೊ ಈ ಥರ. ಸೊ ನಿಮಗೆ ಕ್ಲೋಸ್ ಮಾಡಿದ್ರೆ ಮುಗೀತು. ನಿಮಗೆ ಸಪ್ರೇಟಾಗಿ ಇಲ್ಲೂ ಚಾರ್ಜ್ ಮಾಡ್ಬೋದು, ನಿಮಗೆ ಮೈಕ್ನ ಇಲ್ಲೂ ಕೊಟ್ಟಿರ್ತಾರೆ, ಪಿನ್ ಹಾಕು ಚಾರ್ಜ್ ಮಾಡ್ಬೋದು.
ಹ್ಞೂ ಹ್ಞೂ
Then ಈ ಬಾಕ್ಸಲ್ಲಿ ಇಟ್ಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಅದೇ ಚಾರ್ಜ್ ಆಗುತ್ತೆ. ಕ್ಲೋಸ್ ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ಚಾರ್ಜ್ ಆಗುತ್ತೆ ಅದು. ಅದ್ರ ಜೊತೆಲಿ ಈ ಬಾಕ್ಸಲ್ಲಿ ನಿಮ್ಗೆ ಏನು ಸಿಗುತ್ತೆ ಅಂದರೆ ನಿಮಗೆ ಮಾಮೂಲಿ ಏನಂತಾರೆ ಡೆಡ್ ಕ್ಯಾಟ್ ಕೊಟ್ಟಿರ್ತಾರೆ. ಏನಪ್ಪ ಸತ್ತೋಗಿರೋ ಕ್ಯಾಟ್ ಅಂತಂತೀರ, ಆ ಥರ ಅಲ್ಲ, ಇದು ವೈರು ಚಾರ್ಜ್ ಮಾಡೋದಕ್ಕೆ ಇದು ಇದಕ್ಕೆ. Then dead cat ಅಂತಾರೆ ಇದನ್ನು. ಸೊ ಇದು ಏನಕ್ಕೆ ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಆಗೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಅದು ಮೈಕಿಗೆ. Then ಇದು ಗೋಪ್ರೋಗೆ ಹಾಕೋಬೇಕು, ಬ್ಯಾಟ್ರಿಗೆ ಕನೆಕ್ಟ್ ಮಾಡ್ಕೊಳಕ್ಕೆ ಒಂದು ವೈರ್ ಕೊಟ್ಟಿರ್ತಾರೆ ಅಷ್ಟೇ.
ಹ್ಞೂ
ಸೊ ಫಟಾಫಟ್ ಅಂತ ಇದನ್ನು ನಾನು ಇವಾಗ ನಾನು ಹಾಕ್ಕೊಂಡು ಇವಾಗ ನೆಕ್ಸ್ಟ್ ನಾನು ಏನು ಮಾತಾಡ್ತೀನೋ ಅದು, ಸೊ ನೆಕ್ಸ್ಟ್ ನಾನು ಏನು ಮಾತಾಡ್ತೀನೋ ಈ ಮೈಕ್ನ ದೂರ ಮಾಡ್ತೀನಿ. ಇಷ್ಟು ದಿವಸ ನನಗೆ ಇದು ಸಾಥ್ ಕೊಟ್ಟಿದೆ ತುಂಬ. ಇವತ್ತಿಂದ ಈ ವೈರ್ನ ಲೆಸ್ ಮೈಕ್ ಯೂಸ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಡಿ ಜೆ ಇದು ಇಪ್ಪತ್ತೆಂಟು ಸಾವಿರ ಆಗುತ್ತೆ. ಬನ್ನಿ ಫಟಾಫಟ್ನಂತ ಅದನ್ನು ಹಾಕ್ಕೊಳ್ತೀನಿ with dead cat. Testing one two three, mic testing one two three. So ಸ್ನೇಹಿತರೆ, ಇವತ್ತಿಂದ ನನ್ನ ಡಿ ಜೆ ಐ ಮೈಕ್ನ ಯೂಸ್ ಮಾಡ್ತೀನಿ. ಇಷ್ಟು ದಿವಸ ಹಿಂಗೆ ಇಟ್ಕೊಂಡು ಮಾತಾಡ್ತಿದ್ದೆ ಒನ್ ಇಯರಿಂದ. So nice, good to go. ಹಾಕೊಂಡಿದ್ದೀನಿ, ವಾಯ್ಸ್ ಕೇಳಿಸ್ತಿರೋದು ಡಿ ಜೆ ಐ ಮೈಕಲ್ಲೇ. ಬನ್ನಿ first Insta three sixty cap ನೋಡ್ಬಿಡೋಣ. So ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಕ್ಯಾಪ್. ಇದು ಅಲ್ಲೇ ಓಪನ್ ಮಾಡಿ ನೋಡಿದ್ದೀನಿ, ಏನು ಈಗಲೇ ಅನ್ಬಾಕ್ಸ್ ಅಲ್ಲ. ಇದರಲ್ಲಿ ಹೆಂಗಿರುತ್ತೆ ಏನು ಅಂತ ತೋರಿಸೋದಕ್ಕಷ್ಟೇ. ಮಾಮೂಲಿ ಎಲ್ಲದರಲ್ಲೂ ಏನೇನು ಚೀಟ್ಸ್ ಇರುತ್ತೆ ಆ ಚೀಟ್ಸು ಅಷ್ಟೇ. ಸೊ ಇಲ್ಲಿದೆ ನೋಡಿ, ಇದೇನೆ. ಸೊ ಇಷ್ಟೇ. ನಿಮಗೆ ಇದು ಸಿಲಿಕಾನ್ ಮೆಟೀರಿಯಲ್ ಇರುತ್ತೆ, ಅದನ್ನು ಜಸ್ಟ್ ತೋರಿಸ್ತೀನಿ, ಅದನ್ನು ಹಾಕ್ಬಿಡೋದು. ಸೊ ಈ ಬಾಕ್ಸಲ್ಲಿ ಹಾಂ ಪ್ರೊಟೆಕ್ಷನ್, ಈ ಬಾಕ್ಸಲ್ಲಿ ಏನೂ ಇಲ್ಲ, ಸೈಡ್ ಗಿಡನ ಇದನ್ನು ಇಲ್ಲೇ ಇಟ್ಟಿರೋಣ.
ಪ್ರೊಟೆಕ್ಷನ್.
Then next ನಾನು ತೊಗೊಂಡಿದ್ದು ಇದು ಟೆಲಿಸನ್ದು. ಸೊ ಇದು ಬೇಕೇ ಬೇಕು ನಿಮಗೆ. ಏನಕ್ಕೆ ಅಂತಂದರೆ ನಿಮಗೆ ಈ ಇನ್ಸ್ಟಾ ತ್ರೀ ಸಿಕ್ಸ್ಟಿಲಿ ಡ್ರೋನ್ ಶಾಟ್ ಎಲ್ಲ ತೆಗಿತಾರೆ, ಇನ್ವಿಸಿಬಲ್ ಸೆಲ್ಫಿ ಸ್ಟಿಕ್ ಈ ಥರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಸೊ ನೋಡಿ, ಈ ಥರ ಓಪನ್ ಮಾಡ್ಕೊಂಡು ಹೋದರೆ ಇದನ್ನು ಓಪನ್ ಮಾಡಿ ಸ್ವಲ್ಪ ಟರ್ನ್ ಮಾಡಬೇಕು ಅಷ್ಟೇ. ಸೊ ನೆಕ್ಸ್ಟ್ ಇಲ್ಲಿಂದ ತಕ ಆಗಿದ ತಕ್ಷಣ ನಿಧಾನಕ್ಕೆ ಹ್ಯಾಂಡಲ್ ಮಾಡಬೇಕು, ಜೋರಾಗಿ ನೂಕಬಾರ್ದು, ಫ್ರೆಂಡ್ಲಿಯಾಗೇ ಇದೆ. ಸೊ ಇದು ಅಷ್ಟೇ ಇಷ್ಟ ಆಗುತ್ತೆ.
ಓ,
Then ಇನ್ನೊಂದು ನಿಧಾನಕ್ಕೆ ಟ್ವಿಸ್ಟ್ ಮಾಡಬೇಕು, ಟೈಟ್ ಆಗುತ್ತೆ. ಸೊ ಲಾಸ್ಟ್ ಇಷ್ಟು ಉದ್ದ. ಸೊ ಇದು ಈ ಮುಂದೆ ಬಂದ್ಬಿಟ್ಟಿದೆ ಇದು.
ವಿಡಿಯೋ ಮಾಡಕ್ಕೆ ಅದಷ್ಟು ಉದ್ದ ಇದೆ.
ಸೊ ನೋಡಿ ಎಷ್ಟು ಉದ್ದ ಇದೆ ಅಂದರೆ ಇದು ಇಷ್ಟು ಆರಾಮಾಗಿ ಇದಕ್ಕೆ ತಾಕಿಸ್ಬಿಡ್ಬೋದು ಒಂಚೂರು.
ವಾ,
ಇಷ್ಟು ಉದ್ದ ಇದೆ ನೋಡಿ. ನಾನು ಅಷ್ಟು ದೂರ ಇದ್ದೀನಿ, ಕ್ಯಾಮ್ರಾಗ ಇಲ್ಲಿ ಹಿಡಿತಿದ್ದೀನಿ. ಸೊ ಇದು ಇದರಲ್ಲೇ ಡ್ರೋನ್ ಶಾಟ್ ತೆಗಿಯೋದು.
ಸೂಪರ್.
ನಿಮಗೆ ಹಿಂಗೆ ಇಟ್ಕೊಂಡು ನೀನು ನಡ್ಕೊಂಡು ಹೋದರೆ ಇದನ್ನೇ ಡ್ರೋನ್ ಶಾಟ್ ಅಂತ ನೋಡ್ರಿ.
ಹ್ಮ್
ಇದು ಓ ಬಿ ಬಿದ್ಬಿಡುತ್ತಲ್ಲ ಗುರು, ಇದು ಸ್ವಲ್ಪ ಟೈಟ್ ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಓಕೆ, ಬಿದ್ಬಿಟ್ರೆ ಕಷ್ಟ. ಹಾಂ, ಈ ಥರ ಇಟ್ಕೊಂಡು ಹೋಗೋದು. ತುಂಬ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ಅದು ವೀಡಿಯೋ ಮಾಡೋರಿಗೆ ಮಾತ್ರ ಗೊತ್ತು. ಈ ಥರ ಇದ್ದಾಗ ರಪ್ಪ ಅಂತ ಎಷ್ಟೊಂದು ಸತಿ ಎಲ್ಲ ಕಳ್ಸ್ಕೊಂಡು ಬಿದ್ಬಿಡುತ್ತೆ. ಇನ್ಮೇಲೆ ನನಗೂ ಗೊತ್ತಾಗುತ್ತೆ. ಇದೇ ಫಸ್ಟ್ ಅಲ್ವಾ ಯೂಸ್ ಮಾಡ್ತಿರೋದು ಇವಾಗ ಇನ್ಸ್ಟಾನ. ಇದೊಂದು ಇನ್ಸ್ಟಾ ತ್ರೀ ಸಿಕ್ಸ್ಟಿದೇನೆ, ಅಷ್ಟು ದೊಡ್ಡದಿರಲ್ಲ, ಚಿಕ್ಕದಾಗಿರುತ್ತೆ. ಯಾವಾಗಲೂ ರೆಗ್ಯುಲರ್ ಯೂಸ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡಿದ್ರೆ ಬೆಟರ್ ಆಗಿರುತ್ತೆ. ಸೊ ಎವ್ರಿ ಟೈಮ್ ನೀವು ಅಷ್ಟು ದೊಡ್ಡದನ್ನ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಇದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಚಿಕ್ಕದಾಗಿರುತ್ತೆ ಅಷ್ಟೇ. ಇದ್ರದ್ದು ಇನ್ನೇನಿಲ್ಲ, ಇದು ಮುಗೀತು. ಕಸಿನೂ ನೋಡಿಲ್ಲ ಇನ್ನು, ಅವಳಿಗೆ ತೋರ್ ನೋಡಿದಾಳೆ, ಡೀಪಾಗಿ ನೋಡಿಲ್ಲ.
ತುಂಬಾ ದಿನಗಳ ಆಸೆ Insta three sixty.
ಹಾಂ, So ಇವಾಗ next will show the Insta three sixty X three.
Super, let's go.
So ಇದೇನೆ Insta three sixty motorcycle kit ಅಂತಾರೆ ಇದನ್ನ. ಬನ್ನಿ, ಸೊ ಹಿಂಗೆ ಓಪನ್ ಮಾಡಿದ್ರೆ ಕುಲ್ಜಾ ಸಿಮ್ ಸಿಮ್, ಚಿಕ್ಕ ಹುಡುಗರಿದ್ದಾಗೆ ಬರ್ತಿತ್ತು ಕುಲ್ಜಾ ಸಿಮ್ ಸಿಮ್ ಅಂತ ಒಂದು show. This is Insta three sixty black beauty.
ವಾ, Super.
ಹಿಂಗಿದೆ ನೋಡಿ ಇದು ಓಪನ್ ಮಾಡೋದಕ್ಕೆ, ಕ್ರೇಜಿ ಅಲ್ಲ?
ಹೈಕ್.
ಹಾಂ, ಫಸ್ಟ್ ನಿಮಗೆ ಅಸೆಸರೀಸ್ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ಬಿಡ್ತೀನಿ. ಇದರ ಇದರಲ್ಲಿ ಎರಡು ಮೌಂಟ್ ಮಾಡ್ಕೊಳೋದಕ್ಕೆ ಕೊಟ್ಟಿರ್ತಾರೆ ನಿಮಗೆ ಹೆಲ್ಮೆಟ್ಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಕ್ವಾಲಿಟಿ ಇನ್ನೊಂಚೂರು ಚೆನ್ನಾಗಿ ಕೊಡ್ಬೋದಾಗಿತ್ತು, ನನಗೆ ಇದ್ರ ಕ್ವಾಲಿಟಿಲಿ ಸ್ಯಾಟಿಸ್ಫೈ ನಿಜವಾಗ್ಲೂ ಇಲ್ಲ, ಅದೊಂದು. Then ಇದು ಅಷ್ಟೇ ಕ್ಲಿಪ್ಸ್ ಇದೆ, ನಾಲ್ಕು ಕೊಟ್ಟಿದ್ದಾರೆ, ತೋರಿಸ್ತೀನಿ. ಸೇಮ್ ಇದೇ ಥರದ್ದೇ ನಾಲ್ಕಿದೆ. ಅದು ನನಗೆ ಕ್ವಾಲಿಟಿ ಇಲ್ಲವೇ ಇಲ್ಲ. ನಾವು ಇಷ್ಟು ಫಿಫ್ಟಿ ತ್ರೀ ತೌಸಂಡ್ ಆಯ್ತು ನನಗೆ ಇದು ಕಿಟ್ಟು.
ಹ್ಞೂ ಹ್ಞೂ
ಸೊ ನಾವಷ್ಟು ಆ ಪ್ರೈಸ್ನ ಕೊಟ್ಟು ತೊಗೊಂಡಾಗ ಈ ಥರ ಚೀಪ್ ಥರ ಸಿಕ್ಕಿದಾಗ ಬೇಜಾರಾಗುತ್ತೆ. Then overall ನನಗೆ ಇದು ಗೆಜೆಟ್ ತುಂಬ ಚೆನ್ನಾಗಿದೆ ಇನ್ಸ್ಟಾ ತ್ರೀ ಸಿಕ್ಸ್ಟಿ. ನಿಮಗೆ ಅಸೆಸರೀಸ್ ಹಾಂ ಅಸೆಸರೀಸ್ ಏನಾದರೂ ಈ ಥರ ಕ್ವಾಲಿಟಿ ಇಲ್ದಂಗೆ ಆದರೆ ನಾವು ಕ್ಲಿಪ್ಪೆಲ್ಲ ಮೌಂಟ್ ಮಾಡ್ಕೊಂಡಿರ್ತೀವಿ, ಈಗ ಕಾರ್ಗೆ ಮೌಂಟ್ ಮಾಡಿರ್ತೀವಿ ಅಂತಲೇ ಅಂದ್ಕೊಳ್ರಿ.
ಅಸೆಸರೀಸ್ ಮಾತ್ರ. ಹ್ಞೂ ಹ್ಞೂ
ಈಗ ಇದನ್ನು ತೊಗೊಂಡು ಇದನ್ನು ಜಸ್ಟ್ ಈ ಥರ ಹಿಂಗೆ ಪ್ರೆಸ್ ಮಾಡಿ ಇದಕ್ಕೆ ಲಾಕ್ ಮಾಡೋದಂಥದ್ದು ನೋಡಿ, ಹಿಂಗೆ ಹಾಕಿ ಇಕ್ಕಿರ್ತೀವಿ ನೋಡಿರಿ.
ಓಕೆ. ಹ್ಞೂ
ಈಗಲೇ ನನಗೆ ಈಗ ತೆಗಿಬೇಕು, ತೆಗೆದ್ರೆ ಇದು ಒಡೆದೋಗುತ್ತೆ ಅನ್ನೋ ನನಗೆ ಭಯ ಆಗಿದೆ. ಏನು ಹೇಳಿ, ಇದು ಕ್ಲಿಪ್ ಕೂತ್ಬಿಟ್ಟಿದೆ ಇದು, ಸರಿನಾ?
ಹ್ಞೂ
ಸೊ ಇದು ಇನ್ನೊಂದು ಚೂರು ಕ್ವಾಲಿಟಿಯಾಗಿ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋ ನನ್ನ ಭಾವನೆ. ಅದು ಬಿಟ್ಟರೆ ನಿಮಗೆ ಇಲ್ಲಿ ಇಲ್ಲಿ ಬಂದು ನಿಮಗೆ ನಾನು ಏನೋ ಅಂದ್ಕೊಂಡ್ಬಿಟ್ಟಿದ್ದೆ, ಈ ಥರ ಸುತ್ತಬಿಟ್ಟು ಇಕ್ಕಿದ್ದು ನೋಡಿ ಏನೋ ಕೊಟ್ಟುಬಿಟ್ಟಿದ್ದಾರೆ ಅಂದ್ಕೊಂಡೆ ಖುಷಿಯಾಗಿ.
ಗಮ್ಮ.
ಅದರೊಳಗಡೆ ಏನೂ ಇಲ್ಲ, ಗಮ್ ಹಾಕ್ಕೊಳ್ಳಿ ನೀವು ಎಲ್ಲಿಗೆ ಬೇಕೋ ಅಲ್ಲಿ ಅಂತ ಗಮ್ ಕೊಟ್ಟವ್ರೆ. ಇದು ನೋಡಿ ನನಗೆ what is this ಅನಿಸ್ತು.
okay.
ತ್ರೀ ಎಮ್ದು ಕೊಟ್ಟಿದ್ದಾರೆ, ಬಟ್ ಅವರು ಇದಕ್ಕೆ ಸ್ಪೇಸ್ ಮಾಡಿ ಜಾಗ ಮಾಡಿ ಅದಕ್ಕೆ ಒಂದು ಕವರ್ ಹಾಕ್ಬಿಟ್ಟು ಕೊಟ್ಟವ್ರಲ್ಲ, ಈ ಥರ ಹಾಕ್ಬಿಟ್ಟು ಇಟ್ಟು. ನಾನಂತೂ ಫಸ್ಟ್ ನೋಡಿದಾಗ ಏನಪ್ಪ ಅಂದ್ಕೊಂಡೆ, ಏನೂ ಇರಲಿಲ್ಲ. Then ಇದನ್ನು ಹೇಳಿದ್ನಲ್ಲ, ಇದು ಕ್ಲಿಪ್ ಮಾಮೂಲಿ. ಇದು ನಿಮಗೆ ಬ್ಯಾಕ್ ಸೈಡು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ನಿಮಗೆ ವಿತ್ ಫೋಟೋ ಬ್ಯಾಕ್ ಸೈಡ್ ನಿಮಗೆ ಇಲ್ಲಿ ಏನು ಇಲ್ಲಿ ಯೂಸ್ ಮಾಡಿದ್ದಾರೆ, ಇಲ್ಲಿ ಇಲ್ಲಿ ಹಾಕ್ಕೊಂಡಿದ್ದಾರಲ್ಲ, ಇದು ಹಿಂದೆ ನೀವು ಮೌಂಟ್ ಮಾಡಿಬಿಟ್ರೆ ಹಿಂದೆ ನೀವು ಇಟ್ಕೊಂಡು ಹೋದಾಗ ತ್ರೀ ಸಿಕ್ಸ್ಟಿ ವ್ಯೂವೇ ಬೇರೆ ಥರ ಇರುತ್ತೆ.
ಓಕೆ. ಹಾಂ, ಸೂಪರ್.
ಸೊ ಅದನ್ನು ಯೂಸ್ ಮಾಡೋದಕ್ಕೆ ಇದು ಇದನ್ನು ಇನ್ನೊಂದು ತೋರಿಸ್ತೀನಿ ಹಂಗೇನೆ. ಸೊ ಮತ್ತು ಇದನ್ನು ಕ್ಲಿಪ್ಸ್ಗಳು ಕೊಟ್ಟಿರ್ತಾರೆ, ಇದನ್ನು ಈ ಥರ ಕ್ಲಿಪ್ಸ್ಗಳು ಇದನ್ನು ಹಾಕೊಳೋದಕ್ಕೆ, ಅದಕ್ಕೆ ಇದು ಮಾಡಿ ಯಾವ ಥರ ಬೇಕಾದರೂ ನೀವು ಈ ಥರ ರೊಟೇಟ್ ಆಗುತ್ತೆ, ಈ ಥರ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದೊಂದು ಕ್ಲಿಪ್ ಕೊಟ್ಟಿದ್ದಾರೆ, ಇದ್ರದ್ದು ಆದ ಅಷ್ಟೇ, ಇದಷ್ಟೇ.
ತುಂಬ ಫೀಚರ್ಸ್ ಇದೆ ಹಂಗಾದ್ರೆ.
ಹಾಂ, then ನಿಮ್ಮ ಮೇಯ್ನ್ ಇದೆ ಇಲ್ಲೊಂದು ಕೊಟ್ಟಿದ್ದಾರೆ. ಇದ್ರದ್ದು ಕ್ವಾಲಿಟಿ ಮಾತ್ರ ನಾನು ಹೇಳಲೇಬೇಕು.